ಪ್ರೆಸ್ ಕ್ಲಬ್ ಹಾಗೂ ವಿಜಯ ಸೇನಾ ಸಮಿತಿಯಿಂದ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಸೋಮವಾರ ರಾಮದುರ್ಗ ಪ್ರೆಸ್ ಕ್ಲಬ್ ಮತ್ತು ವಿಜಯ ಸೇನಾ ಸಮಿತಿಯಿಂದ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಕಾಂಗ್ರೆಸ್ ಮುಖಂಡ ಪ್ರದೀಪ್ ಪಟ್ಟಣ ಅವರು ಉದ್ಘಾಟಿಸಿದರು. ತಹಶೀಲ್ದಾರ್ ಪ್ರಕಾಶ್ ಹುಳೆಪ್ಗೋಳ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಜಯ ಕರ್ನಾಟಕ ಪತ್ರಿಕೆ ರಾಮದುರ್ಗ ವರದಿಗಾರ ಮಲ್ಲಿಕಾರ್ಜುನ್ ಗೊಂದಿ ಮಾತನಾಡಿ, ಸನ್ 1843ರಲ್ಲಿ ಮೊಟ್ಟ ಮೊದಲ ಪತ್ರಿಕೆಯಾದ ಮಂಗಳೂರು ಸಮಾಚಾರ ಪತ್ರಿಕೆಯು ಮಂಗಳೂರಿನಲ್ಲಿ ಪ್ರಾರಂಭವಾಯಿತು. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಪತ್ರಿಕೆಗಳ ಮೂಲಕವೇ ಜನರಲ್ಲಿ ಅವರ ಭಾಷೆಯಲ್ಲಿ ಜಾಗೃತಿ, ದೇಶಾಭಿಮಾನವನ್ನು ಮೂಡಿಸಲಾಗುತ್ತಿತ್ತು. ಪತ್ರಿಕೆ ಅಂದರೆ ಜನರಿಗೆ ಹಾಗೂ ಅಧಿಕಾರಿಗಳಿಗೆ ಬ್ಲ್ಯಾಕ್ಮೇಲ್ ಮಾಡುವುದಲ್ಲ. ಸಮಾಜದಲ್ಲಿನ ಅಸ್ಥಿರತೆ, ಅನ್ಯಾಯದ ಬಗ್ಗೆ ವರದಿ ಮಾಡುವ ಜೊತೆಗೆ ಸರ್ಕಾರದ ಎಲ್ಲ ಕಾರ್ಯಯೋಜನೆಗಳ ಕುರಿತು ಜನರಿಗೆ ಸವಿಸ್ತಾರವಾಗಿ ಮಾಹಿತಿ ನೀಡುವುದು ಪತ್ರಿಕೆ ಮತ್ತು ಪತ್ರಕರ್ತನ ಜವಾಬ್ದಾರಿಯಾಗಿದೆ ಎಂದು ಹೇಳಿದರು. ನಂತರ ಪುರಸಭೆ ಅಧಿಕಾರಿ, ತಾಲೂಕು ಪಂಚಾಯತ್ ಅಧಿಕಾರಿ, ಕಾಂಗ್ರೆಸ್ ಮುಖಂಡ ಪ್ರದೀಪ್ ಪಟ್ಟಣ ಮಾತನಾಡಿ, ಪತ್ರಕರ್ತರು ಯಾವುದೇ ಆಮಿಷಗಳಿಗೆ ಒಳಗಾಗದೆ ಸತ್ಯ ಮತ್ತು ನಿಖರ ಸುದ್ದಿಗಳನ್ನು ಮಾಡಿ ಪ್ರಕಟಿಸಬೇಕು ಎಂದು ಹೇಳಿದರು. ವಿಜಯ ಸೇನಾ ಸಮಿತಿ ಮುಖ್ಯಸ್ಥರಾದ ವಿಜಯ್ ನಾಯಕ್ ಅವರು ಮಾತನಾಡುತ್ತಾ, ಪಟ್ಟಣದಲ್ಲಿ ಸಾಮಾಜಿಕ ಕಾರ್ಯಗಳನ್ನು ಮಾಡುವ ಉದ್ದೇಶದಿಂದ ಕಳೆದ ವರ್ಷ ನಾವು ವಿಜಯ ಸೇನಾ ಸಮಿತಿಯನ್ನು ರಚನೆ ಮಾಡಿದ್ದು, ಇವತ್ತು ನಮ್ಮ ವಿಜಯ ಸೇನಾ ಸಮಿತಿ ಹಾಗೂ ಪ್ರೆಸ್ ಕ್ಲಬ್ ವತಿಯಿಂದ ಪತ್ರಿಕಾ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಮೊಟ್ಟಮೊದಲು ಪ್ರಾರಂಭವಾಗಿದ್ದು ಪತ್ರಿಕಾ ಮಾಧ್ಯಮ. ಮೊದಲು ಪತ್ರಿಕೆಗಳಿಂದ ಜನಜಾಗೃತಿ ಮೂಡಿಸಲಾಗುತ್ತಿತ್ತು. ಸಮಾಜದಲ್ಲಿನ ಅನ್ಯಾಯವನ್ನು, ಅಂಕು ಡೊಂಕುಗಳನ್ನು ತಿದ್ದುವ ಕೆಲಸಗಳಾಗುತ್ತಿದ್ದವು. ಇವತ್ತು ಈ ಪತ್ರಿಕೋದ್ಯಮವು ಬೃಹತ್ ಪ್ರಮಾಣದಲ್ಲಿ ಬೆಳೆದು ನಿಂತಿದೆ. ಇವತ್ತಿನ ಡಿಜಿಟಲ್ ಮಾಧ್ಯಮಗಳ ಯುಗದ ನಡುವೆ ಜನರು ಪತ್ರಿಕಾ ಮಾಧ್ಯಮಕ್ಕೆ ಹೆಚ್ಚು ಒಲವು ತೋರುತ್ತಿದ್ದಾರೆ ಎಂದು ಹೇಳಿದರು. ವರದಿ ಅಫ್ತಾಬ್ ಸರ್ಮುಲ್ಲಾ, ರಾಮದುರ್ಗ.
1843ರಲ್ಲಿ ಮಂಗಳೂರಿನಲ್ಲಿ ಮಂಗಳೂರು ಸಮಾಚಾರ ಅಂತಕ್ಕಂಥ ಕನ್ನಡ ಪ್ರಥಮ ಪತ್ರಿಕೆ ಪ್ರಾರಂಭ ಆಯಿತು. ಅದು ಕೇವಲ ಮಿಷನರೀಸ್ ಧರ್ಮ ಪ್ರಚಾರಕ್ಕಾಗಿ ಪ್ರಾರಂಭ ಆಯಿತು. ಮೌಗ್ಲಿಂಗ್ ಅಂತಕ್ಕಂಥವರು ಈ ಒಂದು ಪತ್ರಿಕೆಯನ್ನ ಪ್ರಾರಂಭ ಮಾಡಿದರು. ತದನಂತರದಲ್ಲಿ ಅದನ್ನ ಸಾಮಾಜಿಕ ಸುಧಾರಣೆಗಾಗಿ, ರಾಜಕೀಯ ಸುಧಾರಣೆಗಾಗಿ ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ರೂಪುರೇಷೆಗಳನ್ನ ಹಮ್ಮಿಕೊಳ್ಳುವ ಮುಖೇನ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಪತ್ರಿಕೆಯಾಗಿ ಹೊರಹೊಮ್ಮುತ್ತದೆ. ಅದು ಜುಲೈ 1ರಂದು ಪ್ರಾರಂಭ ಮಾಡ್ತಾರ 1843ರಲ್ಲಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜುಲೈ 1ರಂದು ಅದನ್ನ ಪತ್ರಿಕಾ ದಿನಾಚರಣೆಯನ್ನಾಗಿ ಆಚರಣೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಪತ್ರಿಕೆಗಳು ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಸಾಕಷ್ಟು ಜನರನ್ನ ಹುರಿದುಂಬಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ರಲ್ಲಿ ಮುಂಚೂಣಿಯಲ್ಲಿ ನಿಂತು ಕಾರ್ಯವನ್ನು ಮಾಡಿದ್ದಾವೆ. ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಪತ್ರಿಕೆಗಳ ಪಾತ್ರ ಬಹಳಷ್ಟು ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಅವಾಗ ಈಗಿನಂತ ತಂತ್ರಜ್ಞಾನ ಇರಲಿಲ್ಲ. ಅಚ್ಚುಗಳ ಮೂಲಕವಾಗಿ, ಬರವಣಿಗೆಯ ಮೂಲಕವಾಗಿ ಪತ್ರಿಕೆಗಳನ್ನ ಪ್ರಕಟಪಡಿಸ್ತಾ ಇದ್ರು. ಜನರಿಗೆ ದೇಶಾಭಿಮಾನವನ್ನ ಮೂಡಿಸ್ತಕ್ಕಂಥದ್ದು, ಒಗ್ಗಟ್ಟನ್ನ ಪ್ರದರ್ಶನ ಮಾಡಲಿಕ್ಕೆ ಏನೇನು ಬೇಕು ಅಂತಕ್ಕಂಥದ್ರ ಬಗ್ಗೆ ಅತ್ಯಂತ ಸರಳ ರೀತಿ ಒಳಗ, ಜನರಾಡುವ ಭಾಷೆಯೊಳಗ ಪತ್ರಿಕೆಗಳ ಅಚ್ಚುಗಳನ್ನ ಮಾಡುವುದರ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಬಂದಿದ್ದಾವೆ. ಪತ್ರಿಕೆ ಕೆಲಸ ಏನು? ಪತ್ರಿಕೆ ಅಂತಂದ್ರೆ ಕೇವಲ ನಾವು ಜನರನ್ನ ಮತ್ತು ಅಧಿಕಾರಿಗಳನ್ನ ಬ್ಲಾಕ್ಮೇಲ್ ಮಾಡುವುದಲ್ಲ. ಸಾಮಾಜಿಕವಾಗಿರ್ತಕ್ಕಂಥ ಅಸ್ಥಿರತೆ ಏನಿರ್ತದ, ಸಮಾಜದಲ್ಲಿ ನಡೀತಕ್ಕಂಥ ಅನ್ಯಾಯಗಳೇನಿದಾವೆ, ಅದರ ಜೊತೆಗೆ ಸರ್ಕಾರದಲ್ಲಿ ನಡೀತಕ್ಕಂಥ ಕಾರ್ಯಯೋಜನೆಗಳು ಯಾವ ರೀತಿ ಅನುಷ್ಠಾನಗೊಳ್ತಾ ಇದ್ದಾವೆ, ಯಾವ ರೀತಿಗೊಳ್ಳಬೇಕು ಅನ್ನೋದರ ಬಗ್ಗೆ ಸವಿಸ್ತಾರವಾಗಿರ್ತಕ್ಕಂಥ ಮಾಹಿತಿಯನ್ನ ಕೊಡ್ತಕ್ಕಂಥದ್ದು ಪತ್ರಿಕೆ ಮತ್ತು ಪತ್ರಕರ್ತನ ಪ್ರಮುಖವಾಗಿರ್ತಕ್ಕಂಥ ಜವಾಬ್ದಾರಿಯಾಗಿದೆ.
ಇವತ್ತು ಜಂಟಿ ಕಾರ್ಯಾಚರಣೆ ಅಂತ ಹೇಳ್ಬೋದು. ಇವತ್ತು ನಾವು ರಾಮದುರ್ಗದಲ್ಲಿ ನಮ್ಮ ನಡೆಯನ್ನ ಒಂದು ಪತ್ರಿಕಾ ಮಾಧ್ಯಮವನ್ನ ಇಟ್ಟುಕೊಂಡು ನಾವು ಸಂಘಟನೆಯನ್ನ ನಿರ್ವಹಣೆ ಮಾಡ್ಬೋದು, ಸಾಮಾಜಿಕವಾಗಿ ಕೆಲಸವನ್ನ ಮಾಡ್ಬೋದು ಅಂತ ತೋರಿಸ್ಲಿಕ್ಕೆ ಒಂದು ವರ್ಷದ ಹಿಂದೆ ನಾವು ಈ ಒಂದು ಸಂಘಟನೆಯ ರಚನೆಯನ್ನು ಮಾಡಿದ್ವಿ. ಅದರ ಪ್ರಕಾರವಾಗಿ ಇವತ್ತು ಆ ಸಂಘಟನೆ ಹಾಗೂ ನನ್ನ ರಾಮದುರ್ಗ ಪ್ರೆಸ್ ಕ್ಲಬ್ ಎರಡೂ ಸೇರಿ ಇವತ್ತು ಈ ಕಾರ್ಯಕ್ರಮದ ಪತ್ರಿಕಾ ದಿನಾಚರಣೆ ಸಾಂಕೇತಿಕವಾಗಿ ನಾವು ಆಚರಣೆಯನ್ನ ಮಾಡೋಣ, ಎಲ್ಲ ಅಧಿಕಾರಿಗಳನ್ನ ಕರೆದು ಕಾರ್ಯಕ್ರಮವನ್ನ ಮಾಡೋಣ ಅಂತ ಆಯೋಜನೆ ಮಾಡಿದಾಗ ನನ್ನ ಹಿರಿಯ ಪತ್ರಕರ್ತ ಮಿತ್ರರೆಲ್ಲರೂ ಅವ್ರ ಜೊತೆ ಸೇರಿಕೊಂಡು ಮಾತಾಡಿದಾಗ ಈ ಒಂದು ಕಾರ್ಯಕ್ರಮದ ಆಯೋಜನೆ ಮಾಡಿದ್ವಿ. ಸುಮಾರು 1966ರಲ್ಲಿ ಗೋಧಿ ಸರ್ ಹೇಳಿದ್ರು, 1966ರಲ್ಲಿ ಭಾರತೀಯ ಪತ್ರಿಕಾ ಮಂಡಳಿ ಅನ್ನುವಂಥದ್ದು ಶ್ರೀಯುತ ನ್ಯಾಯಮೂರ್ತಿಗಳಾಗಿರುವಂತ ಮುಧೋಳ್ಕರ್ ಅವರ ನೇತೃತ್ವದಲ್ಲಿ ಆಗತ್ತೆ. ಆ ಒಂದು ಪತ್ರಿಕಾ ಮಂಡಳಿ ಸಾಮಾಜಿಕವಾಗಿ ದುಡಿತಿರುವಂತಹ ಪತ್ರಕರ್ತರು ಹಾಗೂ ಪತ್ರಿಕೆಗಳಿಗೆ ಆಗ್ತಾ ಇರುವಂತಹ ತೊಂದರೆಗಳು ಹಾಗೂ ಪತ್ರಕರ್ತರಿಂದ ಸಮಾಜಕ್ಕೆ ಯಾವ ರೀತಿ ಅವರ ನಡವಳಿಕೆಗಳು ಇರಬೇಕು ಅನ್ನೋದನ್ನ ಗಮನದಲ್ಲಿ ಇಟ್ಟುಕೊಂಡು ಆ ಒಂದು ಮಂಡಳಿಯ ರಚನೆ ಆಗ್ತದೆ. ಆ ಮಂಡಳಿ ಇವತ್ತು 59 ವರ್ಷ ನಿನ್ನೆಗೆ. ಹೀಗಾಗಿ ನಿನ್ನೆ ಭಾರತೀಯ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ, ಅದನ್ನ ನಾವು ಒಂದು ದಿನ ತಡವಾಗಿ ಆಚರಣೆ ಮಾಡ್ತಾ ಇದ್ವಿ. ಯಾಕಂದ್ರೆ ರವಿವಾರ ಅಂದ ತಕ್ಷಣ ನಮ್ಮ ರಾಮದುರ್ಗದ ತಾಲೂಕು ಆಡಳಿತ ಅಧಿಕಾರಿಗಳು ಕೆಲವರು ಹೊರಗಡೆ ಹೋಗ್ಬಿಡ್ತಾರೆ, ಇರೋದಿಲ್ಲ, ಹಾಲಿಡೇ ಇರುತ್ತೆ ಅಂತ ಅದನ್ನ ಒಂದು ದಿನ ನಂತರ ನಾವು ಹಾಕೊಂಡು ಇವತ್ತು ಆಯೋಜನೆ ಮಾಡಿದ್ವಿ.
ಹೀಗಾಗಿ ಪತ್ರಕರ್ತರು ಅನ್ನೋಕ್ಕಿಂತ ಇದು ಪತ್ರಿಕಾ ದಿನಾಚರಣೆ. ಇವತ್ತು ಪತ್ರಕರ್ತರಿಗಿಂತ ಪತ್ರಿಕೆಗಳು, ಯಾಕಂದ್ರೆ ಈ ಮಾಧ್ಯಮ ಪ್ರಾರಂಭ ಆಗಿದೆ ಈಗಿನ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು ಅಥವಾ ಡಿಜಿಟಲ್ ಮೀಡಿಯಾ ಇರ್ಬೋದು, ಬಟ್ ಮೊದಲಿಗೆ ಪ್ರಾರಂಭ ಆಗಿದ್ದು ಪತ್ರಿಕಾ ಮಾಧ್ಯಮ, ಪ್ರಿಂಟ್ ಮೀಡಿಯಾ ಅಂತ ಹೇಳ್ತಿದ್ವಿ. ಪತ್ರಿಕೆಗಳಿಂದ ಜನಜಾಗೃತಿಯನ್ನ ಮಾಡ್ತಿದ್ರು, ಜನರನ್ನ ಸಮಾಜವನ್ನ ತಿದ್ದುಪಡಿ ಮಾಡುವಂತ ಕೆಲಸಗಳಾಗ್ತಿದ್ವು. ಆ ಪತ್ರಿಕೆಗಳಿಂದ ಪ್ರಾರಂಭವಾದಂತ ಈ ಒಂದು ಮಾಧ್ಯಮ ಇವತ್ತು ಬೃಹತ್ತಾಗಿ ಬೆಳೆದು ನಿಂತಿದೆ. ಸಮಾಜದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಧ್ಯಮದಿಂದ ಆಗ್ತಾ ಇದೆ. ಆದ್ರೆ ಅದ್ರ ತಕ್ಕಂತೆ ಅಂದ್ರೆ ಎರಡೂ ಸರಿ ಸಮಾನವಾಗಿ ತೂಗಿದಾಗ ಕೆಟ್ಟ ಕಾರ್ಯಗಳು ಮಾಧ್ಯಮದಿಂದ ಆಗ್ತಾ ಇದೆ ಅನ್ನೋದನ್ನ ನಾವು ಗಮನ ಹರಿಸಬೇಕಾಗುತ್ತೆ. ಯಾಕಂದ್ರೆ ಪತ್ರಿಕೆಗಳು ಯಾವ ರೀತಿ ಇದ್ವು ಅಂತಂದ್ರೆ, ಪತ್ರಿಕೆ ಒಳಗೆ ಬಂದಿದೆ ಅಂದ್ರೆ ಅದನ್ನ ನಂಬೋದು ಇವತ್ತಿನವರೆಗೂ ಇದೆ. ಪತ್ರಿಕೆಗಳಲ್ಲಿ ಬಂತಂದ್ರೆ ಅದು ಸತ್ಯವಾದಂತ ಸಂಗತಿ, ನಿಖರವಾದಂತ ಸಂಗತಿ ಅನ್ನೋದು ಇವತ್ತಿನವರೆಗೂ ಅಚ್ಚರಿಯಾಗಿ ಉಳಿದಿದೆ. ಯಾಕಂದ್ರೆ